2 ವರ್ಷದಿಂದ ತಕ್ಲು ಬಿದ್ದಿದೆ ಸರ್ ನಮ್ಮದು. ಅವ್ರು ಬೆಳೆ ಬೆಳ್ಕೊಂಡು ತಿಂತಿದ್ದಾರೆ, ನಾವೇನು ತಿನ್ಬೇಕು ಸರ್ ಹೊಟ್ಟೆಗೆ, ಅಲ್ವಾ? ನಾವು ಕೂಲಿ ಮಾಡ್ಕೊಂಡು ಬೆಂಗಳೂರು ಪೇಟೆಯಲ್ಲಿ ಮಕ್ಕಳು ಸಾಕೊಂಡು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ಕೊಂಡು ನಾವು ಕೂಲಿ ಮಾಡ್ಕೊಂಡು ತಿಂತಿದ್ದೀವಿ ಸರ್. ನಮಗೂ ಜಮೀನಲ್ಲಿ ಇದ್ದರೆ ನಾವು ಅಷ್ಟಷ್ಟು ರಾಗಿ ಎಲ್ಲ ಬೆಳ್ಕೊಂಡು ತಿನ್ಬೋದಲ್ವ ಸರ್? ಓಡಾಡೋಕೆ ಜಾಗನೇ ಬಿಡ್ತಿಲ್ಲ ಸರ್. ನಾವು 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ಏನಿಲ್ಲ ಸರ್. ನಮಗೆ ನ್ಯಾಯ ಬೇಕು. ನಮಗೆ ಅಪ್ಪ ಅಮ್ಮ ಇಲ್ಲ, ಅವರು ಎಲ್ಲ ಇದು ಮಾಡ್ಕೊಂಡು ನಮಗೆ ತೊಂದರೆ
ಇಲ್ಲಿ ಓಡಾಡೋಕ್ಕೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಇದು ನಮ್ಮದು ಒಂದು ತೋಟ 37 ಗುಂಟೆ ಜಮೀನಿದ್ದು, ನಮ್ಮ ಅಪ್ಪ ಏನೋ ಮಾರಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮಗನಿಗೆ ನಾನೇ ಬರ್ಕೊಟ್ಟೆ 14 ಗುಂಟೆ ಜಮೀನ. ಬರ್ಕೊಡ್ಬೇಕಾದ್ರೆ ನೀನು ರೋಡ್ ಬಿಡ್ತೀನಿ, 10 ಅಡಿ ರೋಡ್ ಬಿಡ್ತೀನಿ, ಟ್ಯಾಕ್ಟ್ರ್ ರೋಡ್ ಬಿಡ್ತೀನಿ ಅಂತ ಎಲ್ಲ ಹೇಳಿ, ನಮ್ಮ ದೊಡ್ಡಪ್ಪನ ಮಗನೂ ಇದ್ರು ಲಾಯರ್ ಅವರು, ನಾಗರಾಜ್ ಅಂತ ಹೇಳ್ಬಿಟ್ಟು, ನಾನು ಅವರು ವಹಿಸ್ಕೊಂಡ್ರು, ಅವ್ರ ಹೆಸ್ರು ಜಮೀನು ಮಾಡಿಸ್ಕೊಂಡು, ನಿಮ್ಗೆ ನಾನು ಗ್ಯಾರಂಟಿ ನಾನು ಬರ್ಕೊಡ್ತೀನಿ, ರೋಡ್ ನಾನು ಬಿಡಿಸ್ತೀನಿ ಅಂತ ಹೇಳಿ ಮಾತಾಡಿದ್ರು. ಅವತ್ತು ರಿಜಿಸ್ಟ್ರ್ ಮಾಡಿಕೊಟ್ರು, 23 ಕೂಡ ರಿಜಿಸ್ಟ್ರ್ ಮಾಡಿಕೊಟ್ರು. ರಿಜಿಸ್ಟ್ರ್ ಮಾಡಿಸ್ಕೊಟ್ಟಾದ್ಮೇಲೆ ನಾನು ಹೊಲ ಉಳೋಣ ಅಂತ ಹೋದರೆ, ಉಳ್ಬೇಡ ಜಲ್ಲಿದ್ದೀನಿ, ಆಮೇಲೆ ಬಿಡಲ್ಲ ನಾನು, ಹಂಗೆ ಹಿಂಗೆ ಹಂಗೆ ಹಿಂಗೆ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ಉಳಕ್ಕೂ ಬಿಡ್ತಾ ಇಲ್ಲ ಅಲ್ಲಿ. ಇದು ಟ್ಯಾಕ್ಟ್ರೇ ಹೊಡೆದಿಲ್ಲ ನಾನು. ಟ್ಯಾಕ್ಟ್ರ್ ಬಂದರೆ ಟ್ಯಾಕ್ಟ್ರ್ ಅಡ್ಡ ಹಾಕ್ತಾರೆ.
ನಮ್ಮ ತಮ್ಮನ ಕಡೆಯಿಂದ ಸೈನ್ ಮಾಡಿಸ್ಕೊಂಡಿದ್ರು. ನಮ್ಮ ಹತ್ರ ನಾವು ಬಂದು ತಕರಾರು ಅರ್ಜಿ ಹಾಕಿದ್ವಿ. ಬಂದು ಮತ್ತು ನಮ್ಮ ಅಣ್ಣ ಅವರು, ಶ್ರೀನಿವಾಸ್ ಅವರು, ಅವರೆಲ್ಲ ಬಂದು, ತಾಯಿ ನಿನಗೆ ನಾನು 10 ಕುಂಟೆ ಜಮೀನು ಕೇಳಿದೆ, 10 ಕುಂಟೆ ಕೊಡೋಕ್ಕಾಗಲ್ಲ ಕಣವ, 3 ಕುಂಟೆ ಜಮೀನು ಬಿಟ್ಕೊಡ್ತೀವಿ, ಬಿಟ್ಟು ರೋಡ್ ಬಿಟ್ಕೊಡ್ತೀವಿ, JCB tractor ಆ ಥರ ಬಿಟ್ಕೊಡ್ತೀವಿ ಅಂತ ನಮ್ಮ ಅಣ್ಣ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ನ್ಯಾಯದಸ್ತರು ಅವರೆಲ್ಲ ಇದ್ದರು. ಮುಂದಾಟಿ ನಮ್ಮ ಅಣ್ಣ ನಿಂತ್ಕೊಂಡು ಸರಿ ಆಯಿತು ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡ್ರು ಸರ್. ಸೈನ್ ನಾನು ನಂಬಿಕೆ ಮೇಲೆ ಎಲ್ಲ ಮಾಡಿಸ್ಕೊಡ್ತಾರಲ್ಲ ನಮ್ಮ ಅಣ್ಣ ಬಿಡು, ನಮ್ಮ ಅಣ್ಣ ಬೇರೆ ದಡಪ್ಪನ ಮಗ ಅಂದ್ಬಿಟ್ಟು ನಾನು ಸೈನ್ ಹಾಕ್ಕೊಟ್ಟೆ ಸರ್. ನಾನು ನನ್ನ ತಮ್ಮ ಇಬ್ಬರು ಸೈನ್ ಹಾಕ್ಕೊಟ್ವಿ. ಈಗ ಓಡಾಡೋಕೆ ನಮಗೆ ದಾರಿ ಬಿಡ್ತಾಯಿಲ್ಲ, ಮತ್ತು ಟ್ಯಾಕ್ಟ್ರ್ ಹೋಗೋಕೆ ಇದು ಬಿಡ್ತಾಯಿಲ್ಲ, ನಮಗೆ ತೊಂದರೆ ಮಾಡ್ತಿದ್ದಾರೆ ಸರ್.
ಎಷ್ಟು ದಿನದಿಂದ ಹಿಂಗಾಗಿದೆ?
ಅಲ್ಲೇ 2 ವರ್ಷದಿಂದ ಹಂಗಾಗೈತೆ ಸರ್. ಮೊನ್ನೆ ಸರ್ವೇರ್ ಬಂದಾಗ ಅಳಿಯಕ್ಕೆ ಬಂದಾಗ ಕೇಳಿದ್ದಕ್ಕೆ, ಅಣ್ಣ ಈ ಥರ ಆ ಥರ ಮಾತು 3 ಕುಂಟೆ ಜಮೀನು ಬಿಟ್ಟು ರೋಡ್ ಬಿಡ್ತೀವಿ ಅಂತ ಅಲ್ವೇನಣ್ಣ ಅಂತ ಹೇಳಿದ್ದಕ್ಕೆ, ಇಲ್ಲ ಆ ಥರ ಹೇಳಿಲ್ಲ, ಅವರು ಬಿಟ್ಟಾರಲ್ಲ ರೋಡ ಅಂದರು. ಎಲ್ಲಿ ಬಿಟ್ಟಾರಣ್ಣ, ಬೆಳೆ ಬೆಳೆದಿದ್ದಾರೆ ಅಂತ ಅಂದೆ. ಕಾಲ್ದಾರಿ ಬಿಟ್ಟವರಲ್ಲ ಅಂದರೆ, ಕಾಲ್ದಾರಿ ಎಲ್ಲ ಅಣ್ಣ ಬಿಡ್ತೀನಿ ಅಂತ ಹೇಳಿದ್ದು, ಇದು ರೋಡ್ ಬಿಡ್ತೀವಿ ಅಂತ ಹೇಳಿದ್ರು. ಕಾಲ್ದಾರಿ ಹೆಂಗಣ್ಣ ಬಿಡ್ತೀವಿ ಅಂತ ಹೇಳೋದು, ಇಲ್ಲ ಅದೇ ಥರ ಮಾತಾಡಿದ್ದು ಅಂತ ನಮ್ಮ ಅಣ್ಣ ಮಾತು ಬದಲಾಯಿಸ್ತಾ ಇದ್ದೀನಿ ಸರ್. ಮಾತು ಬದಲಾಯಿಸ್ತೀರ, ನಾನೇನು ಮಾತು ಬದಲಾಯಿಸ್ತಿದ್ದೀನಿ ಅಂತ ಫೋನ್ ಟಕ್ಕಂತ ಕಟ್ ಮಾಡ್ದೆ ಸರ್. ನಮಗೆ ಟ್ಯಾಕ್ಟ್ರ್ ಹೋಗಂಗೆ ದಾರಿ ಬೇಕು, ರೋಡ್ ಬೇಕು ನಮಗೆ. ನಮಗೆ ತಿರ್ಗಾಡೋಕ್ಕೆ ನಮಗೆ ಇದು ಬೇಕು ಸರ್, ರೋಡ್ ಬೇಕು.
ಅವತ್ತು ಮಾತಾಡ್ದಂತೆ ಯಾರು ನಮ್ಮ ದೊಡ್ಡಪ್ಪನ ಮಗ ನಡ್ಕತ್ತಾ ಇಲ್ಲ.
ನಡ್ಕತ್ತಾ ಇಲ್ಲ ಯಾರು.
ಎಲ್ಲ ಉಲ್ಟಾ ಉಲ್ಟಾ. ಅವತ್ತು ಮಾತಾಡಿದ ಮಾತುಗಳೇ ಇಲ್ಲ. ಅವತ್ತು 1 ರೂಪಾಯಿ ಜಮೀನು ಇಸ್ಕೊಳ್ದೆ ನಾನು 14 ಕುಂಟೆ ಜಮೀನು ಬರ್ಕೊಟ್ಟಿದ್ದೀನಿ.
ನಾವು 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ಏನಿಲ್ಲ ಸರ್. ನಮಗೆ ನ್ಯಾಯ ಬೇಕು. ನಮಗೆ ಅಪ್ಪ ಅಮ್ಮ ಇಲ್ಲ, ಅವರು ಎಲ್ಲ ಇದು ಮಾಡ್ಕೊಂಡು ನಮಗೆ ತೊಂದರೆ
ಇಲ್ಲಿ ಓಡಾಡೋಕ್ಕೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ.
ನಾವು ನಮ್ಮ ಅಣ್ಣ ಹೇಳಿದ್ನಲ್ಲ ಅಂದ್ಬಿಟ್ಟು ನಾನು ನನ್ನ ತಮ್ಮ ಖುದ್ದಾಗಿ ಸೈನ್ ಹಾಕ್ಕೊಟ್ವಿ ಸರ್. ಎಲ್ಲರ ಮುಂದೆನೂ ಸೈನ್ ಹಾಕ್ಕೊಟ್ಟಿಕ್ಕೆ ನಮ್ಗೆ ಈ ಥರ ಮೋಸ ಮಾಡ್ತಿದ್ದಾರೆ.